ನಮಸ್ತೆ ಫ್ರೆಂಡ್ಸ್, ಜಗತ್ತಿನ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರು ಭೀಮರಾವ್ ಅಂಬೇಡ್ಕರ್ ಅವರು. ಜನನ ಮಧ್ಯಪ್ರದೇಶದ ಇಂದೋರ್ ಜಿಲ್ಲೆಯ ಮಾಹು. ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ. ದಿನಾಂಕ ಹದಿನಾಲ್ಕು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಒಂದು, ಹದಿ ಹದಿನಾಲ್ಕನೆಯ ಮಗ. ಇವರ ಬಗ್ಗೆ ಸಾಕಷ್ಟು ವಿಚಾರಗಳು ಬಹುತೇಕರಿಗೆ ಗೊತ್ತಿರಬಹುದು ಎಂದು ಭಾವಿಸುತ್ತೇನೆ. ಮೊದಲನೆಯದಾಗಿ ಭೀಮರಾವ್ ಅವರ ಹೆಸರಲ್ಲಿ ಇರುವಂತಹ ಅಂಬೇಡ್ಕರ್ ಯಾರು ಎಂದರೆ ಇವರ ಮೇಷ್ಟ್ರಾಗಿದ್ದರು. ಇವರ ಮೇಲೆ ಅಪಾರ ಪ್ರಭಾವವನ್ನು ಸಹ ಬೀರಿದ್ರು. ಮುಂದೆ ಈ ಟೀಚರ್ ನಿನ್ನ ಓದಿಗೆ ತೊಂದರೆಯಾಗಬಹುದು ಅನ್ನೋ ಕಾರಣಕ್ಕೋಸ್ಕರ ಇವರ ಹೆಸರನ್ನು ಸೇರಿಸಿಕೊಳ್ಳೋದಕ್ಕೆ ಹೇಳ್ತಾರೆ. ಸೊ ನಂತರ ಇವರ ಹೆಸರು ಭೀಮರಾವ್ ಅಂಬೇಡ್ಕರ್ ಅಂತ ಜಗತ್ ಪ್ರಸಿದ್ಧಿಯಾಗ್ತಾರೆ. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಪ್ಪ ಅಂತಂದರೆ, ಅಂಬೇಡ್ಕರ್ ಅವರು ಒಬ್ಬ ಬ್ರಾಹ್ಮಣ ಕುಟುಂಬದವರು, ಹಾಗೆ ಭೀಮರಾವ್ರವರು ಒಬ್ಬ ಬಡ ಕೆಳಜಾತಿಯವರು. ಹೀಗಿದ್ದರೂ ಸಹ ತನ್ನ ಹೆಸರನ್ನೇ ಕೊಟ್ಟಂತಹ ಇಂತಹ ಗುರುಗಳು ನಮಗೆ ಆದರ್ಶವಾಗಿ ಆದರ್ಶವಾಗಿದ್ದಾರೆ ಅಂತ ಹೇಳ್ಬೋದು. ಅವರು ಅಂದಿನ ಕಾಲದಲ್ಲೇ ಭವಿಷ್ಯ ಹೇಳಿದ್ದರು, ನೀನು ಒಬ್ಬ ಮಹಾನ್ ವ್ಯಕ್ತಿ ಆಗ್ತೀಯ ಅಂತ. ಹಾಗೆಯೇ ಸಹ ಅಂಬೇಡ್ಕರ್ ಅವರು ಪ್ರಸ್ತುತ ಜಗತ್ತಿನ ಐದನೇ ಪ್ರತಿಭಾನ್ವಿತ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಸ್ನೇಹಿತರೆ, ಇವರ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಬೇಕಾಯಿತು. ನಂತರ ಮೂಢನಂಬಿಕೆಗಳು, ಜಾತಿ ವ್ಯವಸ್ಥೆಯ ಅಸಮಾನತೆ, ಬಡತನ, ಮಹಿಳೆಯರ ಮತ್ತು ಮಕ್ಕಳ ಶಿಕ್ಷಣ, ಹೀಗೆ ನೂರಾರು ಪಿಡುಗುಗಳು, ಸಮಸ್ಯೆಗಳು ಬಗ್ಗೆ ಹೋರಾಡಿ ಅವಮಾನ, ನೋವು, ಹತಾಶೆ ಅನುಭವಿಸ್ತಾ ಅನುಭವಿಸಿದ್ರು. ಹಾಗೆ ನಿಮ್ನ ವರ್ಗದವರಿಗೆ ನ್ಯಾಯ ದೊರಕಿಸಿಕೊಡಲು ನ್ಯಾಯಾಲಯಗಳಲ್ಲಿ ಮೊಕದ್ದಮೆಗಳನ್ನು ಉಚಿತವಾಗಿ ವಾದಿಸುತ್ತಿದ್ದರು. ಆದ್ದರಿಂದಲೇ ಇವರನ್ನು ಜನರು ಪ್ರೀತಿಯಿಂದ ಬಾಬಾ ಸಾಹೇಬ್ ಅಂತ ಕರೀತಾ ಇದ್ದರು. ಹತ್ತೊಂಬತ್ತು ನೂರ ಮೂವತ್ತ ಆರರಲ್ಲಿ the independent labour party ಪಕ್ಷ ಸ್ಥಾಪಿಸಿ ರೈತರು, ಕಾರ್ಮಿಕರು ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದರು. ನಂತರ ಹೀಗೆ ಹಲವು ನೂರಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ನ್ಯಾಯ ಕೊಡಿಸುವುದರಲ್ಲಿ ಯಶಸ್ವಿಯಾಗ್ತಾರೆ. ಇವರ ಬಗ್ಗೆ ಹೇಳ್ತಾ ಹೋದರೆ ನೂರಾರು ಸಾಧನೆಗಳನ್ನು, ನೂರಾರು ಹಲ ಹಲವಾರು ಬಡವರ ಪರವಾದಂತಹ ಕಾರ್ಯಕ್ರಮಗಳನ್ನು, ನ್ಯಾಯ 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 ನ್ಯಾಯವನ್ನು ಒದಗಿಸಿಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದಿಗೂ ಸಹ ಪ್ರಪಂಚದ ಎಲ್ಲ ಕಡೆ ಭಾರತದ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಪ್ರಮುಖರಾಗಿ ಒಬ್ಬರಾಗಿ ರಾರಾಜಿಸ್ತಾ ಇದ್ದಾರೆ. ಹೀಗೆ ಇವರನ್ನು ಕೇವಲ ಒಂದು ನಾಲ್ಕು ಸಾಲುಗಳಲ್ಲಿ ಹೇಳೋದಾದರೆ ಸಾಧ್ಯವಿಲ್ಲ. ನಮಸ್ತೆ ಸ್ನೇಹಿತರೆ.